ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸ್ಗೆ welcome. ನೋಡಿ, ಇದು ಬಂದು ಸ್ವಿಫ್ಟು 2018 ಮಾಡಲು, ಸಿಂಗಲ್ ಓನರು. ನಿಮಗೆ ಗಾಡೀಲಿ ಯಾವುದೇ ಟಚಪ್ ಪೇಂಟ್ ಯಾವುದೂ ಇಲ್ಲ, ಒರಿಜಿನಲ್ ಗಾಡಿ. ನೋಡಿ, ಟೈರೆಲ್ಲ ಅಪೋಲೋ ಟೈರು. ನೋಡಿ, ಫ್ರಂಟು ಬ್ಯಾಕು. ನೋಡಿ, ಫ್ರಂಟಲ್ಲಿ ನೋಡ್ಕೊಳ್ಳಿ. ಬನ್ನಿ, ಹಾಗೆ ಒಳಗೆ ತೋರಿಸ್ತೀನಿ. ಸರ್, ಈ ಗಾಡಿ ಬಂದು ನಿಮಗೆ ಫುಲ್ ಕ್ಯಾಶ್ಗೂ ಸಿಗುತ್ತೆ, ಲೋನ್ ಆಪ್ಷನು ಸಿಗುತ್ತೆ. ಡೌನ್ ಪೇಮೆಂಟಲ್ಲಿ ಹೇಳ್ತೀನಿ. ನೋಡಿ, ಮೀಟ್ರ್ ತೋರಿಸ್ತೀನಿ. 1.45 ಓಡಿದೆ ಸರ್. ಸೂಪರ್ ಆಗಿದೆ ಗಾಡಿ. ನೋಡಿ, ಗಾಡಿ ಒಳಗೆ ಯಾವುದೇ ಒಂದು ಚೇಂಜಸ್ ಇಲ್ಲ, ಎಲ್ಲ ಹೊಸ ಸೀಟ್ ಕವರ್ ಹಾಕಿದ್ದೀವಿ. ಇದು ಬಂದು ನಿಮಗೆ 4 ಪವರ್ ವಿಂಡೋ ಬರ್ತದೆ. ನೋಡಿ, ಪವರ್ ವಿಂಡೋ ತೋರಿಸ್ತೀನಿ. ನೋಡಿ, ಈ ಕಡೆ ಲೆಫ್ಟ್ ಸೈಡು, ಈಗ ರೈಟ್ ಸೈಡು. ನೋಡಿ ನೋಡಿ, ಯಾವುದೇ ರೂಫಿಂಗ್ ಎಲ್ಲ ಕ್ಲೀನಾಗಿದೆ, ಯಾವುದೇ ಕೊಳೆ ಪಳೆ ಯಾವುದೂ ಇಲ್ಲ, ಎಲ್ಲ ನೀಟಾಗಿದೆ. ಬನ್ನಿ ಬನ್ನಿ, ಹಾಗೆ ಹೊರಗಡೆ ತೋರಿಸ್ತೀನಿ ಬನ್ನಿ.
ಪೇಮೆಂಟ್ ಏನು ಮಾಡಬೇಕು ಅಂತ ಕಾಲ್ ಮಾಡಿ ಹೇಳ್ತೀನಿ.
ಬನ್ನಿ, ಹಾಗೆ ಡಿಕ್ಕಿ ನೋಡಿ, ಡಿಕ್ಕಿ ಎಲ್ಲ ಒರಿಜಿನಲ್ಲು, ಯಾವುದೇ ರೀಪ್ಲೇಸ್ಮೆಂಟ್ ಇಲ್ಲ, ಏನಿಲ್ಲ. ನೋಡಿ, ಯಾವುದೇ ಡೆಂಟುಗಳು ಯಾವುದೂ ಇಲ್ಲ. ನೋಡಿ, ಹಾಗೆ ಸ್ಟೆಪ್ನಿ ತೋರಿಸ್ತೀನಿ. ಸ್ಟೆಪ್ನಿ ಕೂಡ ಅಪೋಲೋ ಟೈರೇ, 5ಕ್ಕೆ 5 ಅಪೋಲೋ ಟೈರ್ ಇದೆ. ನೋಡಿ, ಟೈರು ಚೆನ್ನಾಗಿ, ಸ್ಟೆಪ್ನಿನೂ ಚೆನ್ನಾಗಿದೆ. ಬನ್ನಿ, ಹಾಗೆ ಹೊರಗಡೆ ರೌಂಡ್ ತೋರಿಸ್ತೀನಿ. ನೋಡಿ, ಯಾವುದೇ ಡಿಕ್ಕಿ, ಯಾವುದೇ ಡೆಂಟು ಯಾವುದಿಲ್ಲ, ಎಲ್ಲ ಒರಿಜಿನಲ್ ಇದೆ. ಬೂಟ್ ಸ್ಪೇಸ್ ಫ್ರೀ ಇದೆ ನಿಮಗೆ. ನೋಡಿ, ಹೊರಗಡೆ ನೋಡಿ, ಲೆಫ್ಟ್ ಸೈಡಲ್ಲಿ ನೋಡಿ. ನೋಡಿ, ಲೆಫ್ಟ್ ಸೈಡ್ ಟೈರ್ ನೋಡಿ, 4 ಕೂಡ ಒರಿಜಿನಲ್ ಟೈರೇ, ಎಲ್ಲ ಅಪೋಲೋ ಕಂಪ್ನಿ ಟೈರ್ಗಳು. ನೋಡಿ, ಎಲ್ಲ ಇದೆ. ಬನ್ನಿ, ಒಂದು ಸಾರಿ ವಿಸಿಟ್ ಮಾಡಿ ನಮ್ಮ ಪಾರ್ಕಿಂಗ್ಗೆ. ಹಾಗೆ ಮರೀದಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ.